ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ, ಇವನ ವಿಷಯ ಏಕಾಗ್ರತೆಯಿಂದ ಕೂತು ಧ್ಯಾನವನ್ನ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ತುಂಬಾ ಜನ ಪ್ರಶ್ನೆ ಕೇಳಿದ್ರೆ ಧ್ಯಾನ ಮಾಡಕ್ಕೆ ಜಾಸ್ತಿ ಸಮಯ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ. ಮೊದಲನೇದಾಗಿ ಕುತ್ಕೊಳ್ಳುವಂತಹ ಕ್ರಮ ನೋಡ್ಕೊಳ್ಳಿ. ಬಲಕಾಲು ಎಡ ತೊಡೆ ಮೇಲೆ ಬರಬೇಕು, ಅಂದ್ರೆ ಶಿವಾಸನ. ನಾವು ಶಿವಾಸನ ಅಂತ ಕರಿತೇವೆ, ಪದ್ಮಾಸನ ಅಂತ ಕರೀತಾರೆ, ಶಿವಾಸನ ಅಂತ ಕರಿತೇವೆ ನಾವು ಜಾಸ್ತಿ. ಎಡಗಾಲು ಬಲಗಾಲ ತೊಡೆ ಮೇಲೆ, ಹಾಗೆ ಬಲಗಾಲ ಎಡಗಾಲ ತೊಡೆ ಮೇಲೆ, ಎಡಗಾಲು ಬಲಗಾಲ ತೊಡೆಯ ಇಲ್ಲಿ ನಮ್ಮ ಹೊಟ್ಟೆ ಹತ್ರ ಬರಬೇಕು. ಹೀಗೆ ಒಂದೇ ಸಾರಿ ಕುತ್ಕೊಳ್ಬೇಕು ಅಂದ್ರೆ ಕಷ್ಟ ಆಗ್ಬೋದು ಎಲ್ರಿಗೂ. ಹೊಟ್ಟೆ ಖಾಲಿ ಇದ್ರೆ ತುಂಬಾ ಸುಲಭ ನಾವು ಪದ್ಮಾಸನ ಶಿವಾಸನ ಹಾಕೊಳ್ಳೋದು. ಧ್ಯಾನ ಮಾಡುವಾಗ ನಾವು ಜಾಸ್ತಿ ಸಮಯ ಕುತ್ಕೋಬೇಕು ಅಂದ್ರೆ ನಾವು ಮೊದಲನೇದಾಗಿ ನೀರು, ಮುಖ್ಯವಾಗಿ ನೀರಿಟ್ಕೋಬೇಕು. ಅದಕ್ಕಿಂತ ಮುಖ್ಯವಾಗಿ ನಾವು ಧ್ಯಾನ ಕೊಳ್ಳೋಕ್ಕಿಂತ ಮೊದಲು, ಧ್ಯಾನಕ್ಕೆ ಆಗಿರ್ಲಿ ದೇವರ ಜಪಕ್ಕೆ ಆಗಿರ್ಲಿ ಕುತ್ಕೊಳ್ಳೋಕ್ಕಿಂತ ಮೊದಲು ಸ್ನಾನ ಮುಖ್ಯವಾಗಿ. ಮೊದಲನೇದಾಗಿ ಸ್ನಾನ ಮಾಡಿಕೊಂಡು ಧ್ಯಾನಕ್ಕೆ ಕೂತ್ಕೋಬೇಕು. ಕುತ್ಕೊಳ್ಳುವಾಗ ನೀವು ನೀರಿಟ್ಕೋಬೇಕು, ಗೊತ್ತಾಯ್ತಾ? ನೀರು ಕುಡ್ಕೊಳ್ತಾ ನಾವು ಧ್ಯಾನನ ಮಾಡ್ತಾ ಹೋಗ್ಬೇಕು. ಧ್ಯಾನ ಮಾಡೋಕ್ಕಿಂತ ಮೊದಲು ಒಂದ್ ವೇಳೆ ಕುತ್ಕೊಳ್ಳೋಕೆ ಆಗಿಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಅಂದ್ರೆ ಸ್ವಲ್ಪ ಸಮಯ ಪ್ರಾಣಾಯಾಮ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಪ್ರಾಣಾಯಾಮ. ಉಸಿರನ್ನ ಗಾಳಿನ ಜಾಸ್ತಿ ತಗೊಂಡು ಒಂದೇ ಸಾರಿ ಗಾಳಿ ಬಿಡುವಾಗ ಆರಾಮ್ನಲ್ಲಿ ಬಿಡಿ. ಅದು ಮಂತ್ರ ಜಪ ಮಾಡ್ತಾನೆ ಬಿಡ್ಬೋದು, ನೀವು ಹಾಗೇನೆ ಬಿಡ್ಬೋದು. ನಿಮಗೆ ಮಂತ್ರ ಜಪ ಮಾಡೋ ಮನ್ಸಿಲ್ಲ ಅಂದ್ರೆ ಮಂತ್ರ ಜಪ ಮಾಡ್ತಾ ನೀವು ಧ್ಯಾನ ಮಾಡಿದ್ರಂತೂ ತುಂಬಾ ಉತ್ತಮ, ಅರ್ಥ ಆಯ್ತಾ? ಹೀಗೆ ಪ್ರಾಣಾಯಾಮ ಒಂದು 5 ನಿಮಿಷ ಮಾಡ್ಕೊಳ್ಳಿ. ಸ್ವಲ್ಪ ನೀರ್ ಕುಡ್ಕೊಳ್ತಾ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಧ್ಯಾನ ಮಾಡೋದಾಗಿರ್ಲಿ ಜಪ ಮಾಡೋದಾಗಿರ್ಲಿ ನೀರ್ ಕುಡ್ಕೊಂತಾನೆ ಮಾಡ್ಬೇಕು. ನಾವು ರಾತ್ರಿ ಮಲಗಿದಾಗ ತುಂಬಾ ನಮ್ಮ ಹೊಟ್ಟೆ ಒಳಗಿರುವಂತಹ ನೀರಿನ ಅಂಶ ಎಲ್ಲ ಖಾಲಿಯಾಗಿರುತ್ತೆ, ಹೊಟ್ಟೆ ಒಣಗಿರುತ್ತೆ, ಅರ್ಥ ಆಯ್ತಾ? ನಮ್ಮ ಹೊಟ್ಟೆ ಒಣಗಿದ್ದಾಗ ನಾವು ರಾತ್ರಿ ಆಹಾರ ತಿಂದು ಮಲಗಿದಾಗ ಹೊಟ್ಟೆ ಒಳಗೆ ಆಹಾರ ಕೂಡ ಒಣಗಿರತ್ತೆ, ಅರ್ಥ ಆಯ್ತಾ? ಅಂದ್ರೆ ಬಿಸಿಯಾಗಿ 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 ಹೀಟಾಗಿ ಗಟ್ಟಿಯಾಗಿರುತ್ತೆ ಆಹಾರ ಎಲ್ಲ. ನೀವು ಮತ್ತೆ ಅದಕ್ಕೆ ನೀರು ಕೊಟ್ಟಾಗ ಮತ್ತೆ ಅದು ಜೀರ್ಣ ಆಗಿ ಹೋಗ್ತದೆ ಕರೆಕ್ಟಾಗಿ. ಆಹಾರ ಕರೆಕ್ಟಾಗಿ ಹೊಟ್ಟೆಯಿಂದ ಖಾಲಿ ಆದ್ರೆ ನಾವು ಧ್ಯಾನನ ಆರಾಮಾಗಿ ಮಾಡ್ಬೋದು. ನಮಗೆ ಧ್ಯಾನ ಮಾಡಕ್ಕೆ ಮುಖ್ಯವಾಗಿ ಹೊಟ್ಟೆ ಖಾಲಿ ಬೇಕು. ಯಾಕಂದ್ರೆ ನಾವು ಧ್ಯಾನ ಮಾಡಕ್ಕೆ ಮುಖ್ಯವಾಗಿ ನಮಗೆ ಗಾಳಿ, ಒಳ್ಳೆ ಗಾಳಿ ಹೋಗಿ ಮತ್ತೆ ಆ ಗಾಳಿ ನಮ್ಮ ಹೊಟ್ಟೆ ಒಳಗಿರುವಂತ ಕೆಟ್ಟ ಗಾಳಿ ಹೊರಗಡೆ ಬಿಡ್ಬೇಕು. ಕೆಟ್ಟದಂದ್ರೆ ವಾಸನೆ, ಹುಳಿ ಖಾರದ ಅಂಶ, ಮತ್ತೆ ಕೆಲವು ನಮ್ಗೆ ಹೊಟ್ಟೆ ಒಳಗೆ ಮಾಂಸ, ನಿಮ್ಗೆ ಗೊತ್ತಾ, ನಾವು ಕೆಲವು ಆಹಾರ ತಿಂದಾಗ ನಮ್ಮ ಬಾಯಿ ಎಷ್ಟು ವಾಸನೆ ಬರ್ತದೆ ಅಂತ. ಕೆಲವು ಆಹಾರ ತಿಂದಾಗ ಅಂತ ಅಲ್ಲ, ಸಾಮಾನ್ಯವಾಗಿ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಪುರಿ, ಬಿಸಿ ಬಿಸಿ ಇಡ್ಲಿ, ವಡ ತಿಂದ್ಕೊಂಡು ಹಾ ಅಂತವೆ, ನಾಲಿಗೆ ಬಾಯಲ್ಲಿ ಸುಟ್ಟು ಎಷ್ಟೋ ವಾಸನೆ ಬರ್ತದೆ. ನಿಮಗೆ ಬರ್ತದೆ ಇಲ್ಲ ಗೊತ್ತಿಲ್ಲ, ಬೇರೆಯವರಿಗಂತೂ ಬಂದೇ ಬರ್ತದೆ ಅದು. ಅರ್ಥ ಆಯ್ತಾ? ಹಾಗೇನೆ ನಮ್ ಬಾಯಿನೇ ಇಷ್ಟು ವಾಸನೆ ಬರ್ತದೆ. ನಾವು ತಿಂದು ಬಾಯಿ ನೀರಾಕಿ ತೊಳಿತೇವೆ, ಆದ್ರೂ ಬಾಯಿ ಇಷ್ಟು ಸ್ಮೆಲ್ ಬರ್ತದೆ, ಕೆಟ್ಟ ಸ್ಮೆಲ್. ಅರ್ಥ ಆಯ್ತಾ? ಇನ್ನು ನಮ್ಮ ಹೊಟ್ಟೆ ಎಷ್ಟು ಕೆಟ್ಟ ಸ್ಮೆಲ್ ಬರ್ಬೇಡ ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ. ಅಂದ್ರೆ ನಾವು ಹೊಟ್ಟೆಯಿಂದ ಉಸಿರಾಡುವಂತಹ ಗಾಳಿ ದುರ್ವಾಸನೆ ಆಗಿರ್ತದೆ. ಅಂದ್ರೆ ಸಾಮಾನ್ಯವಾಗಿ ಬೇಯಿಸಿದ ಆಹಾರ ಇದೆಲ್ಲ ತಿನ್ನುವುದು ಸಾಮಾನ್ಯ, ಅದೇ ತರ ವಾಸನೆ ಹೊರಗಡೆ ಬೀಳ್ತದೆ. ನಮ್ದು ಆ ತರ ಸ್ಮೆಲ್ ಬರಲ್ಲ ನಾವು ಉಸಿರಾಡೋ ಗಾಳಿ. ಅರ್ಥ ಆಯ್ತಾ? ನಾವು ಒಳ್ಳೆ ಗಾಳಿ ತಗೊಂಡು ಇನ್ನೂ ಒಳ್ಳೆ ಗಾಳಿನೇ ಹೊರಗಾಕ್ತೇವೆ. ಕಾರಣ ಏನಂದ್ರೆ ನಾನ್ ತಿನ್ನುವಂತ ಆಹಾರ ಪ್ರೆಸೆಂಟ್ಲಿ ಇವಾಗ ಹಣ್ಣು, ನೀರು, ಎಳ್ನೀರು. ಅದು ಕೂಡ ನಾನು ಎಳ್ನೀರು ಬೆಳಿಗ್ಗೆ ಎಳ್ನೀರು ತಗೊಂಡ್ರೆ ನಾನು ಆ ಹಣ್ಣು ಮತ್ತೆ ಏನಾದ್ರು ತಿನ್ನೋದು ನಾನು ಮಧ್ಯಾಹ್ನ 12 ಗಂಟೆ ಮೇಲೇನೆ ಅಥವಾ ಮಧ್ಯಾಹ್ನ 11 ಗಂಟೆಗೇನೆ. ಅರ್ಥ ಆಯ್ತಾ? ಅದಕ್ಕಿಂತ ಮೊದಲು ನಾನು ಆಹಾರ ಸೇವನೆ ಮಾಡಲ್ಲ. ಇದರಿಂದ ನಮ್ದು ಹೊಟ್ಟೆ ಎನಿ ಟೈಮ್ ಖಾಲಿನೇ ಇರ್ತದೆ. ಅದಕ್ಕೋಸ್ಕರ ಹೊಟ್ಟೆಲ್ಲಿ ಯಾವುದೇ ರೀತಿಯ ವಾಸನೆ ಬರೋ ತರ ನಂದು ಇರೋದಿಲ್ಲ, ನಮ್ದು ಇರೋದಿಲ್ಲ. ಅರ್ಥ ಆಯ್ತಾ? ಈಗ ನಮ್ ತರ ಯಾರು ಹಣ್ಣು ನೀರು ಪಾಲನೆ ಮಾಡ್ತಾರೆ ಅವ್ರದ್ದು ಕೂಡ ಇರೋದಿಲ್ಲ. ಈಗ ನಾನು ಎಲ್ಲರ ತರನೇ ಉಪ್ಪು, ಖಾರ, ಹುಳಿ, ಅನ್ನ, ಸಾಂಬಾರ್ ಅದು ಇದು ಎಲ್ಲ ತಿಂದೆ ಅಂದ್ರೆ ನನ್ನ ಹೊಟ್ಟೆಯಲ್ಲಿ ಕೂಡ ವಾಸನೆ ಶುರುವಾಗ್ತದೆ. ನಾನು ಕೂಡ ಒಳ್ಳೆ ಗಾಳಿ ತಗೊಂಡು ಕೆಟ್ಟದ್ದೇ ಹೊರಗಡೆ ಹಾಕೋದು ಗಾಳಿಯನ್ನು. ಅರ್ಥ ಆಯ್ತಾ? ಹೀಗೆ ಇದೆಲ್ಲ ಆಹಾರದ ಮೇಲೆ ನಿರ್ಧಾರ ಆಗ್ತದೆ, ಯಾವ ತರ ನಮ್ಮ ಆರೋಗ್ಯ, ಯಾವ ತರ ನಮ್ಮ ಹೊಟ್ಟೆ ಒಳಗಿರುವಂತ ಗಲೀಜು ಇದೆಲ್ಲ. ಹೀಗೆ ಪ್ರಾಣಾಯಾಮಕ್ಕೆ ಮುಖ್ಯವಾಗಿ ಎದೆ ಬೇಕಾಗೋದು. ನಮ್ಮ ಹೊಟ್ಟೆ ಒಳಗಿರುವ ಜಾಸ್ತಿ ಗಲೀಜು, ಹೊಟ್ಟೆ ಒಳಗೆ ಜಾಸ್ತಿ ಆಹಾರ ಇದ್ರೆ ನಮ್ಗೆ ಪ್ರಾಣಾಯಾಮಕ್ಕೆ ಅಥವಾ ಧ್ಯಾನಕ್ಕೆ ಅಥವಾ ಜಪಕ್ಕೆ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಧ್ಯಾನ, ಜಪ, ಪ್ರಾಣಾಯಾಮ ಏನ್ ಮಾಡ್ಬೇಕು ಅಂದ್ರೂ ನಮ್ಗೆ ಮುಖ್ಯವಾಗಿ ಮೊದಲನೇದಾಗಿ ಸ್ನಾನ, ಆಮೇಲೆ ಮುಂದೆ ನೀರಿಟ್ಕೋಬೇಕು. ಅದು ಧ್ಯಾನ ಮಾಡಕ್ಕೆ ಏಕಾಗ್ರತೆ ಬಂದು ಧ್ಯಾನಕ್ಕೆ ಜಾಸ್ತಿ ಸಮಯ ಕುತ್ಕೋಬೇಕು ಅಂದ್ರೆ ಮುಖ್ಯವಾಗಿ ಅದೇ ಒಂದು 5 ನಿಮಿಷ ಪ್ರಾಣಾಯಾಮ ಮಾಡ್ಕೊಳ್ಳಿ, ನೀರು ಕುಡ್ಕೊಂತ ಪ್ರಾಣಾಯಾಮ ಮಾಡ್ಕೊಂಡು ನೀರು ಕುಡ್ಕೊಂತ ನೀವು ಸ್ವಲ್ಪ ಬೇಕಾದ್ರೆ ಆಮೇಲೆ ಜಪ ಮಾಡ್ತಾನು ನೀವು ಧ್ಯಾನ ಮಾಡ್ಬೋದು. ಅಥವಾ ಬರೀ ಗಾಳಿನ ತಗೊಳ್ತಾ ಗಾಳಿ ಹೊರಗಡಕ್ತಾನು ಕೂಡ ನೀವು ಧ್ಯಾನನ ಮಾಡ್ಕೊಂಡು ಹೋಗ್ಬೋದು. ಬರೀ ಸುಮ್ಮನೆ ಇದ್ದು ನೀವು ಧ್ಯಾನ ಮಾಡೋದ್ರಿಂದ, ನಿಮ್ಗೆ ಸುಮ್ಮನೆ ಇದ್ದು ಧ್ಯಾನ ಮಾಡೋದ್ರಕ್ಕಿಂತ ನೀವು ದೇವರ ನಾಮ ಜಪ ಮಾಡ್ಕೊಂತ ಇದ್ರೂ ಕೂಡ ನಿಮ್ಗೆ ಅದರಿಂದ ಹೆಚ್ಚಿನ ಲಾಭ. ದೇವರ ಜಪ ಮಾಡ್ಕೊಂತ ಇದ್ರೆ ಹೆಚ್ಚಿನ ಲಾಭ. ಧ್ಯಾನ ಮಾಡೋದಕ್ಕಿಂತ ಹೆಚ್ಚಿಗೆ ಲಾಭ ಜಪ ಮಾಡಿದ್ರೆ, ಅರ್ಥ ಆಯ್ತಾ? ನೀವು ಜಪ ಮಾಡ್ತಾ ಇದ್ರು ಕೂಡ ನಿಮಗೆ ಒಳ್ಳೆ ಗಾಳಿ ಒಳಗಡೆ ಹೋಗಿ ನಿಮಗೆ ಕೆಟ್ಟ ಗಾಳಿ ಹೊರಗಡೆ ಬಿಡ್ತಾ ಇರ್ತದೆ, ಅರ್ಥ ಆಯ್ತಾ? ದೇವರ ಶಕ್ತಿ ಪಾಸಿಟಿವ್, ಧ್ಯಾನಕ್ಕಿಂತ ಪಾಸಿಟಿವ್ ಎನರ್ಜಿ ಸಿಗತ್ತೆ, ಅರ್ಥ ಆಯ್ತಾ? ಧ್ಯಾನ ಅಂದ್ರೆ ಅದು ತುಂಬಾ ಸಾಧಾರಣವಾಗಿ ಸಿಂಪಲ್ ಆಗಿರ್ತದೆ. ಗಾಳಿ ತಗೊಂಡು ಗಾಳಿ ಬಿಡೋದಷ್ಟೇ. ನೀವು ಯಾವುದೇ ದೇವರ ನಾಮ ಕರೆಯಲ್ಲ, ಹಾಗೆ ಆದ ಕಾರಣದಿಂದ ಅದರಿಂದ ನಿಮ್ಗೆ ಯಾವುದೇ ದೇವರ ಅಂಶ ನಿಮ್ಗೆ ಹೋಗಲ್ಲ. ಅದಕ್ಕೆ ನೀವು ಧ್ಯಾನಕ್ಕಿಂತ ದೇವರ ಜಪ ಮಾಡಿದ್ರಂತೂ ತುಂಬಾ ಉತ್ತಮ, ಆರೋಗ್ಯವಾಗಿರ್ಬೋದು, ಪಾಸಿಟಿವ್ ಎನರ್ಜಿನೂ ಕನೆಕ್ಟ್ ಆಗ್ತದೆ. ಹಾಗೆ ಜಪ ಮುಗಿಯೋ ಸಮಯಕ್ಕೆ ನೀವೇನಾದ್ರೂ ಒಂದು ಕೇಳ್ಕೊಂಡ್ರು ನಿಮ್ ಕೆಲಸ ಕಾರ್ಯಗಳು ತುಂಬಾ ಚೆನ್ನಾಗಿ ಆಗ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಎಲ್ಲರೂ ಧ್ಯಾನ ಮಾಡಿ ಈ ನಿಯಮನ ಅಳವಡಿಸ್ಕೊಳ್ಳಿ. ಸ್ನಾನ, ನೀರು, ಪ್ರಾಣಾಯಾಮ ಇಷ್ಟು ಮಾಡ್ಕೊಂಡು ನೀವು ಧ್ಯಾನ, ಜಪ, ದೇವ್ರ ಪೂಜೆ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ವಿಡಿಯೋ ನಮಸ್ತೆ. ನಮಸ್ತೆ ವೀಕ್ಷಕರೇ, ಜಯ.